ನಮ್ ಗುರುಗಳು ಏನ್ ಮಾಡ್ತಾ ಇದಾರೋ ಮನೆ ಹತ್ರ ಹೋಗಿ ಒಂದ್ಸರಿ ಬಗ್ ನೋಡ್ತೀನಿ. ಗುರುಗಳೇ, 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 ಓ ಗುರುಗಳೇ, ಗುರುಗಳೇ, ಓ ಗುರುಗಳೇ, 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 ಓ ಗುರುಗಳೇ, ಗುರುಗಳೇ,
ಯಾವನ ಬಂದಲ್ಲಪ್ಪ. ಸ್ಟಾಪ್.
ಗುರುಗಳೇ, ಓ ಗುರುಗಳೇ,
ಶಿಷ್ಯ, ಏನ್ ಹಿಂಗ್ ಬಂದೆ?
ಹಾಯ್ ಹಾಯ್
ಏನು ಶಿಷ್ಯ?
ಗುರುಗಳೇ.
ಹಾ,
ಆಂಟಿ ಎಲ್ಲಿ? ಆಂಟಿ?
ಆಂಟಿನಾ?
ಹಾ,
ನಿಮ್ಮ ಆಂಟಿನಾ?
ನಮ್ಮ ಆಂಟಿನೇ.
ಲೇ, ನಿಮ್ಮ ಆಂಟಿನ?
ಹಾ, ನಮ್ಮ ಆಂಟಿನೇ.
ನಿಮ್ಮ ಆಂಟಿ ಶಕ್ತಿ ಯೋಜನೆ, ಶಕ್ತಿ ಯೋಜನೆ.
ಓ, ಶಕ್ತಿ ಯೋಜನೆ ಫ್ರೀ ಬಸ್ಸು.
ಹಾ ಹಾ ಹಾ, free bus, free bus, free bus, free bus, free bus, free bus, free bus.
ಓ, ಅವಾಗ್ಲೇ ನಮ್ ಗುರು ನೆಲ ಒರೆಸ್ತಿದ್ರು, ಈಗ ಏನ್ ಮಾಡ್ತಾರೋ ನೋಡ್ಕೊ ಬರ್ತೀನಿ, ನೋಡ್ಕೊ ಬರ್ತೀನಿ.
ಹಾ,
ಏನಿದು?
ಲೇ, ಅವಾಗಲೂ ಹೇಳಿಲ್ಲ ಲೇ, ನಿಮ್ಮ ಆಂಟಿ ಶಕ್ತಿ ಯೋಜನೆ, ಶಕ್ತಿ ಯೋಜನೆ, ಶಕ್ತಿ ಯೋಜನೆ.
ಓ, ಬಸ್ ಮತ್ತೆ ಬಂದಿಲ್ಲ, ಕಸ.
ಹಾ ಹಾ, ಬಂದಿಲ್ಲ. ಹಾ ಹಾ ಹಾ.
ಓ, ಮೊನ್ನೆ ಹೋದಾಗ ನಮ್ ಗುರುಗಳು ಮನೆಯಲ್ಲಿ ನೆಲ ಸಾರಿಸ್ತಿದ್ರು. ನಿನ್ನೆ ಹೋದಾಗ ನಮ್ ಗುರುಗಳು ಮನೆಯಲ್ಲಿ ಕಸ ಗುಡಿಸ್ತಿದ್ರು. ಆಹಾ, ಮೂರನೇ ದಿನ ಇವತ್ತೇನ್ ಮಾಡ್ತಾ ಇದ್ದಾರೋ ನೋಡ್ತೀನಿ. ಗುರುಗಳೇ, ಓ ಗುರುಗಳೇ,
ಶಿವ ರಾಮ ರಾಮ ರಾಮ. ಹೆಂಗಸರು ಮನೆಗಿಲ್ಲ ಅಂದ್ರೆ ನೋಡಪ್ಪ ಕತೆ. ಶಿವ ಶಿವ ಶಿವ.
ಗುರುಗಳೇ, ಓ ಗುರುಗಳೇ,
ಹಾ, ಏಯ್ ಬಂದ, ಬಾ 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 ಬಾರಪ್ಪ, ಬಾರೋ ರಾಜ. ಹಾ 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 ಹಾ. ಈ ಕೇರಾಗೆ ಎಲ್ಲ ಇಷ್ಟೊಂದು ಜನ ಇದ್ರು ಯಾರೂ ಬರಲ್ಲ ಕಣಲ್ಲ, ನಿನಗಾಯ್ತ ಶಿಷ್ಯನಿಗೆ ಲೇ.
ಏನು ಗುರುಗಳೇ, ಆಂಟಿ
ಹೇಳಿಲ್ವಾ ಶಕ್ತಿ ಯೋಜನೆ, ಶಕ್ತಿ ಯೋಜನೆ, ಶಕ್ತಿ ಯೋಜನೆ, ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ.
ಬಸ್ಸು. ಜೈ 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 ಜೈ.
ರಾಣಿ ರಕ್ಕನಿಗೆ, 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 ರಾಣಿ ರಕ್ಕನಿಗೆ.
ರಾಣಿ ಈರಕ್ಕನಿಗೆ.
ಈರಕ್ಕನವರು ಕರ್ನಾಟಕದಂತಹ ಶಕ್ತಿ ಯೋಜನೆ ಇಲ್ಲಿ ಪ್ರವಾಸ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಪುಷ್ಪಮಾಲಕ ಮೂಲಕ ಸ್ವಾಗತ.
ಹೊಡಿರ ಚಪ್ಪಾಳೆ.
ಸುಮ್ಕಿರಣ, ಏನ್ ಹೇಳ್ತೀನಿ ನೀನು? ಆ ಶಕ್ತಿ ಯೋಜನೆ ಶಕ್ತಿ ಯೋಜನೆ ಅಂತ ಬಿಟ್ಟು ಇವರೆಲ್ಲ ನಮ್ಮ ರಾಜ್ಯ ಎಲ್ಲ ಸುತ್ಕೊಂಡ್ ಬರ್ತಾರೆ. ಈ ಕೆಂಪಸಲ್ಲಿ, ಆ ಬಸ್ಸಲ್ಲಿ, ಈ ಬಸ್ಸಲ್ಲಿ. ನಾವೇನಾದ್ರೂ ಕೆಂಪಸಲ್ಲಿ ಹತ್ಕೊಂಡ್ರೆ ನಮ್ಮನ್ನ ಹೊರಗಡೆ ತಳ್ತಾರೆ, ನಮ್ಮನ್ನ ಕುಡುಕ್ರು ಅಂತಾರೆ. ನಾವೇನು ಟ್ಯಾಕ್ಸ್ ಕಟ್ಟಲ್ವಾ? ಗೌರ್ಮೆಂಟ್ಗೆ ನಮ್ಮಿಂದ ಕಣಣ್ಣ ಟ್ಯಾಕ್ಸ್ ಬರೋದು. ನಾವಿದ್ರೆ ಸರ್ಕಾರ, ನಾವೇ ಸರ್ಕಾರ, ಗೊತ್ತಾಯ್ತಲ್ಲ?
ಅವಾಗ್ಲಿಂದ ನೀನು ಬರೀ ಇದನ್ನೇ ಹೇಳ್ತಾ ಇದೀಯಲ್ಲ, ಬೆಳಿಗ್ಗೆಯಿಂದ ಕುಡಿದು ಕುಡಿದು ಸಾಯ್ತಿದೀಯ ಅಲ್ಲ. ಪಾಪ ಆಯಮ್ಮ ಶಕ್ತಿ ಯೋಜನೆ ಉಪಯೋಗಿಸ್ಕೊಂಡು ದೇವಸ್ಥಾನ ಅದು ಇದು ಅಂತ ಸುತ್ತಾಡ್ಕೊಂಡು ಪಾಪ ಸುಸ್ತಾಗಿ ಬಂದಿದ್ದಾಳೆ. ಸ್ವಾಗತ ಮಾಡಿ ಮನೆ ಕರ್ಕೊಂಡು ಹೋಗೋಣ ಅಂದ್ರೆ ನಿಂತು ಒಂದೈತಲ್ಲ ತಲೆನೋವು.
ಲೇ ಸಿದ್ಧ, ನಮ್ಮ ಅಣ್ಣ ಹೇಳಿದ ಕರೆಕ್ಟ್ ಅಲ್ಲಿ. ಆಕ್ರ ವಾಲ್ಗ ಆಕ್ರ ಈರಕ್ಕನಿಗೆ, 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 ಈರಕ್ಕನಿಗೆ.
ನಾನು ಇಡೀ ರಾಜ್ಯಾದ್ಯಂತ ಪುಣ್ಯಕ್ಷೇತ್ರಗಳನ್ನೆಲ್ಲ ಸುತ್ಕೊಂಡ್ ಬಂದಿದ್ದೀನಿ. ಆಧಾರ್ ಕಾರ್ಡ್ ತೋರಿಸ್ಕೊಂಡು ಶಕ್ತಿ ಯೋಜನೆಗೆ 3 ತಿಂಗಳಾಯ್ತು ಮನೆ ಬಿಟ್ಟು. ಪಾಪ ನಮ್ಮ ಬಡಪಾಯಿ ನಮ್ಮ ಯಜಮಾನ್ರು ಏನ್ ಮಾಡ್ಕೊಂಡವ್ರೋ ಏನೋ ಮನೆಯಲ್ಲಿ. ಎಲ್ಲಾರ್ಗೂ ಧನ್ಯವಾದ ಅಣ್ಣವ್ರೇ. ನನ್ ಗಂಡನ್ ನೋಡ್ಬೇಕು, ಜಾಗ ಬಿಡ್ರಿ.
ಗುರುಗಳೇ, ಗುರುಗಳೇ, ಆಂಟಿ ಆಂಟಿ ಬರ್ತೈತೆ.
ಹಾ. ಹಾ. ಆಂಟಿ ಬರ್ತಾಯ್ತಾ?
ಹಾ, ಅಯ್ಯೋ ಊರಿನ ಜನ ನೋಡ್ಬೇಕು, ಚಪ್ಪಾಳೆ ಊನಾರ ಕೇಕೆ ಜೈ ಜೈ ಅಂತ ಇದಾರೆ.
ಹಾ. ಬಾ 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 ಬಾ, ಹೌದಾ?
ಅಲ್ಲ ಅಲ್ಲ ಅಲ್ಲ, ಅಲ್ಲ, ನೀವು ನೋಡಿದ್ರೆ ಹಿಂಗಿದಾರೆ, ಅವ್ರು ನೋಡಿದ್ರೆ ಹಂಗಿದಾರೆ. ಬೇಗ ಬೇಗ ಹೋಗಿ ರೆಡಿ ಆಗ್ತಾರೆ, ಹೋಗ್ರಿ.
ರೆಡಿ ಆಗ್ಬೇಕಾ?
ಆರ್ತಿ ಆರ್ತಿ ತಗೊಂಡು ಓ, ರೆಡಿ ಆಗ್ಬೇಕು, ಹೋಗ್ರಿ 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 ಹೋಗ್ರಿ, ಬೇಗ ಬೇಗ ರೆಡಿ ಆಗೋಗ್ರಿ.
ರೆಡಿ ಆಗ್ಬೇಕಾ? ಬಾ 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 ಬಾ.
ಪತಿ ಪರಮೇಶ, ಓ ಪತಿ ಪರಮೇಶ, ನಾನು ಈರಕ್ಕ ಬಂದಿದ್ದೀನಿ. ಆಧಾರ್ ಕಾರ್ಡ್ ತೋರಿಸಿ ಎಲ್ಲ ಸುತ್ಕೊ ಬಂದಿದ್ದೀನಿ. ಬಾ ಹೊರಗಡೆ, ನೀನ್ ನೋಡ್ಬೇಕು, ಬಾ ಬಾ.
ಬಾರೋ ಈರಕ್ಕ, ರಾಣಿ ಈರಕ್ಕ ಬಂದಿದ್ದಾಳೆ, ನಿನ್ನ ಹೆಂಡತಿ, ಬಾರೋ ಹೊರಗಡೆ.
ಪತಿ ಪರಮೇಶ, ನಮ್ಮ ಈರ ರಾಣಿ ಈರಕ್ಕನವರು ಬಂದಿದ್ದಾರೆ. ಬಾರೋ ಬಾ, ಕಸ ಗುಡಿಸ್ತಾ ಇದೆಯಾ, ಮನೇಲಿ ಇದೆಯಾ? ಬಾ, ನಮ್ಮ ಅಕ್ಕನವರು ಬಂದಿದ್ದಾರೆ, ಬಾರಯ್ಯ ಬಾ.
ಅಣ್ಣ ಪರಮೇಶಣ್ಣ, ಏನ್ ಮಾಡ್ತೀಯ ಅಣ್ಣ ಒಳಗೆ? ನಮ್ಮ ಅಕ್ಕ ಎಲ್ಲ ಕಡೆ ಹೋಗಿ ತಿರ್ಕೊಂಡು ಬಂತತೆ. ನಾವೆಲ್ಲ ನಾವು ನಮ್ಮನ್ನ ಹೊರಗೆ ತಳ್ತಾರಣ್ಣ. ಬಾರಣ್ಣ ಪರಮೇಶಣ್ಣ, ಬಾ ಬಾ ಬಾ.
ಏ ಪರಮೇಶ, ಏನ್ ಮಾಡಕತ್ತೀಯೋ? ಏನ್ ಜಳಕ ಮಾಡ್ತಿದೀಯನೋ ಪರಮೇಶ? ಕಸ ಗುಡಿಸಿದ್ದಾಯ್ತು, ಮೊಸಳೆ ತೊಳೆದಿದ್ದಾಯ್ತು, ಈರಕ್ಕ ರಾಣಿ ಬಂದಿಲ್ ಕಾಯ್ತದಳೆ, ಬೇಗ ಬಾರ ಮರಯ್ಯ. ಏನ್ ಮಾಡಕತ್ತೀಯ? ಬಾರ ಬೇಗ.
ಬಾರೋ ಪತಿ ಪರಮೇಶ, ಬಾರೋ ಪತಿ ಪರಮೇಶ, ಬಾರೋ ಪತಿ ಪರಮೇಶ.
ಬಾರೋ ಪರಮೇಶ.
ರಾಣಿ ಈರಕ್ಕ ಬಂದಂಗಿದ್ದಾಳೆ. ಹೋಗ್ತಾವ್ರೆ.
ನಮ್ಮ ರಾಣಿ ಈರಕ್ಕ ಬಂದೈತೆ, ಕರ್ಕೊಂಡ್ ಬಂದಿರ. 3 ತಿಂಗಳಾಯ್ತು ಮಗ ನೋಡಿ. ಇರಿ ಇರಿ ಇರಿ, ಯಾಕೋ ಸಣ್ಣಕ್ಕ, ಓ ಸೀತಕ್ಕ, ಓ ರಾಮಕ್ಕ, ಬರ್ರಿ ಬರ್ರಿ ಬರ್ರಿ, ನನ್ನ ರಾಣಿ ಈರಕ್ಕ ಬಂದೈತೆ. ಆರತಿ ಬೆಳಗ್ಗೆ ಮನೆ ಒಳಗೆ ಕರ್ಕೊಳ್ಳೋಣ.
ಅಕ್ಕ, 3 ತಿಂಗಳು ಹೋಗಿ ಎಲ್ಲಾ ಸುತ್ತಾಡ್ಕೊಂಡ್ ಬಂದವ್ರೆ ಆಧಾರ್ ಕಾರ್ಡ್ ತಗೊಂಡೋಗ್ಬಿಟ್ಟು.
ಹಾ.
ಇನ್ನು ಮುಂದೆ ಅವರು 6 ತಿಂಗಳು ಹೋಗಿ ಸುಧಾರ್ಸ್ಕೊಂಡ್ ಬರ್ಲಿ.
ಸುಧಾರ್ಕೊಂಬ. ಜೈ.
ಈಗ ನಮ್ಮ ಈ ರಾಣಿ ಈರಕ್ಕನಿಗೆ ಜೈ!
ಜೈ.
ರಾಣಿ ಈರಕ್ಕನಿಗೆ, ರಾಣಿ ಈರಕ್ಕನಿಗೆ, ರಾಣಿ.
ಜೈ.
ಪತಿ ಪರಮೇಶ, ಚೆನ್ನಾಗಿದ್ದೀರಾ?
ಹಾ. ಹಾ, ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಸುಧಾರಿಸ್ಕೋ ಸುಧಾರಿಸ್ಕೋ. 3 ತಿಂಗಳು ಹೋಗಿದ್ದೆ ಎಲ್ಲ ಕಡೆ. ಹಾ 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 ಹಾ, ಪುಣ್ಯಕ್ಷೇತ್ರಗಳೆಲ್ಲ ನೋಡಿ, ಆಧಾರ್ ಕಾರ್ಡ್ ತೋರಿಸಿ. ಹಾ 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 ಹಾ.
ಆ ಗೃಹಲಕ್ಷ್ಮಿದು ದುಡ್ಡು ಬಿದ್ದೈತಲ್ಲ 4 ತಿಂಗಳು, ತಿರ್ಗಿ 4 ತಿಂಗಳು ಅಕ್ಕಿದ್ ಬಿದ್ದೈತಲ್ವಾ, ಅದೇನ್ ಮಾಡ್ದೆ?
ಹಾ. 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 ನಾನಾ? ATM ನೀನೇ ತಗೊಂಡೋಗಿದ್ಯಾ, ಡ್ರಾ ಮಾಡ್ಕೊಂಡಿರ್ಬೇಕು ನೋಡು.
ಹಾ, ಮಾಡ್ಕೊಂಡೆ ಮಾಡ್ಕೊಂಡೆ, ಧರ್ಮಸ್ಥಳದಾಗೆ ದುಡ್ಡು ಸಾಲದ ಮನಿದ್ದು ಮಾಡ್ಕೊಂಡೆ ಮಾಡ್ಕೊಂಡೆ, ಕರೆಕ್ಟ್.
ಹಾ. ಹಾ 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 ಹಾ.
ಅಲ್ಲ ರೀ ಪ್ರತಿ ಪರಮೇಶ್ವರ್ರೆ, ವರ್ಷಕ್ಕೆ ತಿಂಗಳಿಗೆ 2000 ಅಂತೆ, ವರ್ಷಕ್ಕೆ ಎಷ್ಟಾಗ್ತೈತೆ?
ಹಾ. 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 24,000 ಆಗುತ್ತೆ.
24,000 ಆಗ್ತೈತಾ?
ಹಾ ಹಾ, 24.
ಅಕ್ಕಿ ಎಷ್ಟಾಗುತ್ತೆ?
3 ವರ್ಷಕ್ಕೆ 72,000 ಆಗುತ್ತೆ.
4 ವರ್ಷಕ್ಕೆ?
4 ವರ್ಷಕ್ಕೆ 96,000 ಆಗುತ್ತೆ.
6.
5 ವರ್ಷಕ್ಕೆ?
5 ವರ್ಷಕ್ಕೆ 1,20,000 ಆಗುತ್ತೆ.
ಅಲ್ಲ, ಅವಾಗ ಇವಾಗ ಹಾಕೋ ಬದಲು ಒಂದೇ ಸಾರಿ 5 ವರ್ಷದನು 1,20,000 ಹಾಕಿದ್ರೆ ಏನಕ್ಕನ್ನ ತಾಪತ್ರಯ ಆಗುತ್ತೆ, ಇಲ್ಲ ಏನಾರ ಒಡವೆ ತಗೋಬಹುದು.
ಹಾ. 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 ಹಾ.
ಆಗ್ಲೆಲ್ಲ ಹೋಗಿ 2-2 ಸಾವಿರಕ್ಕೆ ಬೆಟ್ಟಿಕ್ಬೇಕು, ಇಲ್ಲ ಅಂದ್ರೆ ಇದು ಫೋನ್ ಪೇ ಆದ್ರೂ ನೋಡ್ಬೇಕು, ಇಲ್ಲ ಅಂದ್ರೆ ATM ನಾಗ ನೋಡ್ಬೇಕು. ಆಗ್ಲೆಲ್ಲ ಯಾರು ಹೋಗ್ತಾರೆ? 5 ವರ್ಷದ ಒಂದೇ ಸತಿ ಹಾಕಕ್ ಹೇಳ್ರಿ.
ಅಬ್ಬಾ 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 ಅಬ್ಬಾ, ಏನು ಐಡಿಯಾ ಓಡಿಸಿದ್ಯಾ ರಾಣಿ ರಕ್ಕ ನೀನು. ಆಹಾ ಹಾ ಹಾ. 5 ವರ್ಷದ 1,20,000 ಒಂದೇ ಸತಿ ಕೊಟ್ರೆ ಏನು ಮಾಡ್ಬಿಡ್ತೀಯಾ?
ಏ 2 ತೊಲದ್ದು ಅವಲಕ್ಕಿ ಚೈನ ಮಾಡಿಸ್ಕೊಳ್ಳೋಣ ಅಂತ ಎಲ್ಲಾರು ಹಾಕ ಬರ್ತಾರೆ ಫಂಕ್ಷನ್ನಾಗೆ, ನಾನ್ ಬರೇ ಕೊಳ್ಳು.
ಆಹಾ ಹಾ ಹಾ ಆಹಾ ಹಾ ಹಾ. ಲಕ್ಷ್ಮಕ್ಕ ಕೇಳಿಸ್ಕ, 5 ವರ್ಷದ ಒಂದೇ ಸತಿ ಹಾಕ್ಸ್ಕೊಂಡ್ರೆ ಅವಲಕ್ಕಿ ಸರ ಮಾಡ್ಕೊಂತಾಳಂತೆ, ಅವಲಕ್ಕಿ ಸರ. ಆಹಾ ಹಾ ಹಾ ಹಾ. ಏನಿಲ್ಲ, ಕೇಳ್ಕೊಂತೀನಿ ನೀನು ಆ ಲಕ್ಷ್ಮಕ್ಕನ. ಅಮ್ಮ ತಾಯಿ ಲಕ್ಷ್ಮಕ್ಕ, 5 ವರ್ಷಂದು ಒಂದೇ ಸತಿ 1,20,000 ಆಗ್ಬಿಟ್ರೆ ಆಗ್ಲೆಲ್ಲ ಬ್ಯಾಂಕ್ ಹತ್ರ ಹೋಗೋದು, ಫೋನಲ್ಲಿ ಮೆಸೇಜ್ ನೋಡೋದು ಎಲ್ಲ ತಪ್ತತೆ ತಾಯಿ ಲಕ್ಷ್ಮಕ್ಕ.
ಪರಮೇಶ, ಆಧಾರ್ ಕಾರ್ಡ್ ತೋರ್ಸಿದ್ರೆ ಕೆಂಪು ಬಸ್ಸಲ್ಲಿ ಎಲ್ಲಿಗ್ ಬೇಕಾದ್ರೂ ಕರ್ಕೊಂಡ್ ಹೋಗ್ತಾರೆ.
ಹಾ. ಹೌದು.
ಹಾಗೇನೆ ಆಧಾರ್ ಕಾರ್ಡ್ ತೋರ್ಸಿದ್ರೆ ವಿಮಾನದಲ್ಲಿ ಹೋಗಂಗ ಏನೋ ಏರ್ಪಾಟ್ ಮಾಡ್ರಿ.
ಅಬ್ಬಾ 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 ಅಬ್ಬಾ, ಈಗ ಕೆಂಪು ಬಸ್ಸಲ್ಲಿ ಹೋಗೋಕೆ 3 ತಿಂಗಳಾಗಿದೆ. ಇನ್ನೇನಾದ್ರೂ ವಿಮಾನದಲ್ಲಿ ಆಧಾರ್ ಕಾರ್ಡ್ ತೋರಿಸಿ ನಿಮ್ಮನ್ನು ಕಳ್ಸಂಗಿದ್ರೆ ಇನ್ನು ವಾಪಸ್ಸೇ ಬರಲ್ಲ. ಶ್ರೀ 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 ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.